ಏನಪ್ಪಾ ಟೈಮ್ ಆಯ್ತು, ಕಾರ್ಯಕರ್ತರೆಲ್ಲ ಬಂದಿದ್ರ, ಪ್ರಚಾರಕ್ಕೆ ಹೋಗೋಣ, ತುಂಬಾ ಟೈಮ್ ಆಯ್ತು.
ಅಣ್ಣನ್ಗೆ, ಅಣ್ಣನ್ಗೆ.
ನಮಸ್ಕಾರ ಅಜ್ಜರ, ತೋರಿ ನಮಗ ಓಟ್ ಹಾಕ್ಬೇಕ್ರಿ, ಮರಿಬಾರ್ದ್ರಿ. ಅಜ್ಜರ ನಮಸ್ಕಾರ. ಈ ಸಲ ಓಟ್ ನಮಗ ಹಾಕ್ಬೇಕು ನೋಡ್ರಿ.
ಅಜ್ಜ ತಗ ಇದು. ಬ್ಯಾಡಪ್ಪ.
ಅಜ್ಜ ಹಣ ಬೇಡ ಅಂತೆಲ್ಲ, ಏನ್ ಬೇಕು ನಿನಗ?
ಹಣ ಬೇಡ, ಕತ್ತಿ ಕೊಡು ಸ್ವಾಮಿ.
ಅಜ್ಜ ನಿನಗೆ ಕತ್ತಿ ಬೇಕಾ? ಏ ಹುಡುಗರ, ಅಜ್ಜಗ ಕತ್ತಿ ಬೇಕಂತ, ಕತ್ತಿ ಅಂತ ನೋಡ್ರ ಅಂತ.
ಕತ್ತಿ ಎಲ್ಲದ? ಇಲ್ಲೊಂದು ಐತೆ.
20,000, 20,000, 25,000, 30,000.
ಅಣ್ಣ ಒಂದ್ ಕತ್ತಿ 20,000 ರೂಪಾಯಿ ಅಣ್ಣ. 20,000 20,000.
ಏ ನೋಡ್ರಿ ಅಣ್ಣ.
ಅಣ್ಣ 1 ರೂಪಾಯಿ ಕಡಿಮೆ ಆಗಲ್ಲ ಅಣ್ಣ 20,000 ರೂಪಾಯಿಗೆ. ಬೇಕಾದ್ರೆ ತಗೋ, ಸಾಕಾದ್ರೆ ಬಿಟ್ಟೋಗು. 1 ರೂಪಾಯಿ ಕಡಿಮೆ ಕೊಡಲ್ಲ ಅಣ್ಣ. ಕತ್ತಿನೇ ಸಿಗೋಲ್ಲ, ನೀನ್ ಬಂದು ಕತ್ತಿ ಕೇಳಕ್ ಅಂದ್ರೆ.
ಬೇಡಪ್ಪ, ನಿಮ್ಮ ಕತ್ತಿ ಬೇಡ, ಯಾರಿಗೆ ಬೇಡ, ನಡ್ರಿ. 20,000 ರೂಪಾಯಿ ಕತ್ತಿ ಅಂತ ಬಾಬಾ ಬಾಬಾ, ಬೇಡ ಬೇಡ ಅಣ್ಣ.
20,000 ರೂಪಾಯಿ ಕತ್ತಿನ ಅಜ್ಜ, ಇನ್ನೂ 2,000 ಹೆಚ್ಚಿಗೆ ತಗೊಂಡ್ಬಿಡು,
20,000 ರೂಪಾಯಿ ಕತ್ತಿ ಅಂತಲ್ಲ.
2,000 ಹೆಚ್ಚಿಗೆ ತೊಗೊಂಬಿಡಿ, 2,000.
ಸುಮ್ ನಮಗ ಮಾಡು ತಗೋ.
ಮಗ ಎತ್ತ ಆಸೆ ಪಡಿಬೇಡ, ನನ್ನ ಬೆಲೆ ಕತ್ತಿಕಿನ ಕಡಿಮೆ ಐತೆ. ಕತ್ತಿಗೆ 20,000, ನನಗೆ 2,000 ಕೊಡ್ತೆ.
ನನಗೆ 2,000 ಕೊಡ್ತೀರಾ? ನಾನು ಯಾರಿಗೆ
ನಡಿ, ಹಾಕಂಗಲ್ಲ ಹೋಗ ನಿನಗ.
ಎಚ್ಚರ ಮತದಾರರೇ ಎಚ್ಚರ, ನಿಮ್ಮ ಓಟು ಮಾರಾಟಕ್ಕಲ್ಲ, ನಿಮ್ಮ ಮತ ನಿಮ್ಮ ಹಕ್ಕು.
ಎಚ್ಚರ, ಮಾರಾಟಕ್ಕಲ್ಲ, ನಿಮ್ಮ ಹಕ್ಕು.
ಎಚ್ಚರ ಮತದಾರರೇ ಎಚ್ಚರ, ಇನ್ನಾದರೂ ಎಚ್ಚೆತ್ತುಕೊಳ್ಳಿ. ನಿಮ್ಮ ಮತ ಮಾರಿಕೊಂಡಲ್ಲಿ ನಿಮ್ಮನ್ನು ನೀವೇ ಮಾರಿಕೊಂಡಂತೆ. ಎಚ್ಚರ.